ಗಂಧರ್ವ ಗಮಕ ಪಾಠಶಾಲೆಯ ವಾರ್ಷಿಕೋತ್ಸವವನ್ನು ಜೂನ್ 15ರಂದು ರವೀಂದ್ರ ನಗರದ ಗಣಪತಿ ದೇವಸ್ಥಾನದಲ್ಲಿ ಹಮ್ಮಿಕೊಳ್ಳಲಾಗಿದೆ ಎಂದು ಸಮಿತಿಯ ಸದಸ್ಯರಾದ ಮುರಳೀಧರ್ ಅವಧಾನಿ ಹೇಳಿದರು. ಇಂದು ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಸಂಜೆ 5ರಿಂದ 15ಕ್ಕೆ ಪ್ರಾರಂಭವಾಗುವ ಈ ಕಾರ್ಯಕ್ರಮದ ಉದ್ಘಾಟನೆಯನ್ನು ಕನ್ನಡ ಸಂಸ್ಕೃತಿ ಇಲಾಖೆಯ ಸಹನಿರ್ದೇಶಕರಾದ ಉಮೇಶ್ ಅವರು ಮಾಡಲಿದ್ದಾರೆ.
ಗಮಕ ಕಲೆ
ಮುಖ್ಯ ಅತಿಥಿಗಳಾಗಿ ಖ್ಯಾತ ನರರೋಗ ತಜ್ಞರಾದ ಡಾ. ಶಿವರಾಮಕೃಷ್ಣ ಅವರು ಆಗಮಿಸಲಿದ್ದಾರೆ. ಈ ಸಂದರ್ಭದಲ್ಲಿ ಅಪಾರವಾಗಿ ಗಮಕ ಶಾರದೆಯ ಸೇವೆಗೈದ ಕರ್ನಾಟಕ ಗಮಕಲಾ ಪರಿಷತ್ತಿನ ಅಧ್ಯಕ್ಷರಾದ ಹಿರಿಯ ಅಧಿಕಾರಿ ಡಾ. ಎ. ವಿ. ಪ್ರಸನ್ನ ಅವರನ್ನು ಪಾಠಶಾಲೆಗೆ ವತಿಯಿಂದ ಸನ್ಮಾನಿಸಲಾಗುವುದು. ಸದಾ ಕಾರ್ಯಕ್ರಮದ ನಂತರ ವಿಶೇಷವಾಗಿ ಗಮಕ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ. ಪೂಜೆ ಹೊಸಹಳ್ಳಿ ಕೇಶವಮೂರ್ತಿಗಳು ಹಾಡಿರುವ ವಿಶೇಷ ಪದ್ಯಗಳ ಧ್ವನಿ ಸುರಳಿಗಳಿಗೆ ಡಾ. ಎ. ವಿ. ಪ್ರಸನ್ನ ಅವರು ವ್ಯಾಖ್ಯಾನಿಸುತ್ತಾರೆ. ಕಾರ್ಯಕ್ರಮದ ನೇತೃತ್ವವನ್ನು ಅಧ್ಯಾಪಕರಾದ ಪ್ರಸಾದ ಭಾರದ್ವಾಜರು ಮತ್ತು ಅಧ್ಯಕ್ಷತೆಯನ್ನು ಅಚ್ಯುತಾವಧಾನಿಗಳು ವಹಿಸಲಿದ್ದಾರೆ ಎಂದರು.
ಈ ಗಮಕ ಕಲೆಯನ್ನು ವಿಶೇಷವಾಗಿ ಸೀಮಿತಂತಹ ಮಾನಸ ಶಿವರಾಮಕೃಷ್ಣ ಅವರು ಕೂಡ ಉಪಸ್ಥಿತರಿದ್ದಾರೆ. ಹಾಗೆ ನಾನು ಒಬ್ಬ ಸದಸ್ಯ ಮುರಳೀಧರ ಗಮಕ ಕಲೆ ಕನ್ನಡಕ್ಕೆ ವಿಶೇಷವಾಗಿ ಸೀಮಿತವಾಗಿರ್ತಕ್ಕಂತಹ ಕಲೆ. ಈ ಕಲೆಯನ್ನು ಉಳಿಸಿ ಬೆಳೆಸುವಲ್ಲಿ ನಾಡಿನ ಅನೇಕ ಹಿರಿಯರು ಶ್ರಮಗೈದಿದ್ದರೂ ಸಹ ವಿಶೇಷವಾಗಿ ನಮ್ಮ ಶಿವಮೊಗ್ಗದವರೇ ಆದಂತಹ ಈ ಗಮಕ ಕಲೆಗೆ ಪದ್ಮಶ್ರೀ ಪುರಸ್ಕಾರವನ್ನು ತಂದುಕೊಟ್ಟಂತಹ ಹೊಸಹಳ್ಳಿಯವರು HR ಕೇಶವಮೂರ್ತಿಗಳು ವಿಶೇಷ ಅಗ್ರಸ್ಥಾನದಲ್ಲಿ ನಿಲ್ತಾರೆ. ಅವರ ಶಿಷ್ಯರಲ್ಲಿ ಒಬ್ಬರಾಗಿರ್ತಕ್ಕಂತಹ ನಮ್ಮ ಗಂಧರ್ವ ಗಮಕ ಪಾಠಶಾಲೆ ಕಳೆದ ಬಾರಿ ಜೂನ್ 10ನೇ ತಾರೀಕು ಶಿವಮೊಗ್ಗದಲ್ಲಿ ಪ್ರಾರಂಭವಾಯಿತು. ಆ ಕೇಶವಮೂರ್ತಿಗಳ ಆ ಕನಸನ್ನು ದೊಡ್ಡ ಹೆಮ್ಮರವನ್ನಾಗಿ ಬೆಳೆಸಿ ಈ ಗಮಕ ಕಲೆಯನ್ನು ನಾಡಿನಾದ್ಯಂತ ದೇಶಾದ್ಯಂತ ಪ್ರಸಾರ ಮಾಡಬೇಕು ಅನ್ನೋ ಒಂದು ಸದುದ್ದೇಶದಿಂದ ಅವರ ಶಿಷ್ಯರಲ್ಲಿ ಒಬ್ಬರಾದಂತಹ ಪ್ರಸಾದ್ ಭಾರದ್ವಾಜ್ ಅವರು ಕಳೆದ ಜೂನ್ 10ನೇ ತಾರೀಕು ಗಂಧರ್ವ ಗಮಕ ಪಾಠಶಾಲೆಯನ್ನು ಶಿವಮೊಗ್ಗದಲ್ಲಿ ಪ್ರಾರಂಭ ಮಾಡಿದರು. ಈ ಪಾಠಶಾಲೆಯ ಸಮಿತಿಯ ಅಧ್ಯಕ್ಷರಾಗಿರ್ತಕ್ಕಂತಹ ವ್ಯಾಖ್ಯಾನಕಾರರಾದಂತಹ ಶ್ರೀಯುತ ಅಚ್ಯುತ ಅವಧಾನಿಗಳು ಇಲ್ಲಿ ಉಪಸ್ಥಿತರಿದ್ದಾರೆ. ಹಾಗೆಯೇ ಅಂತಹ ಮಾನಸ ಶಿವರಾಮಕೃಷ್ಣ ಅವರು ಕೂಡ ಉಪಸ್ಥಿತರಿದ್ದಾರೆ. ಹಾಗೆ ನಾನು ಒಬ್ಬ ಸದಸ್ಯ ಮುರಳೀಧರ ಅವಧಾನಿ ಅಂಥೇಳಿ. ಈಗ ಈ ಪಾಠಶಾಲೆ ಪ್ರಾರಂಭ ಆಗಿ ಒಂದು ವರ್ಷ ಆಗಿರ್ತಕ್ಕಂತಹ ಈ ಸುಸಂದರ್ಭದಲ್ಲಿ ಆ ಸಂಸ್ಥೆಯ ವಾರ್ಷಿಕೋತ್ಸವವನ್ನು ನಾವು ನಡೆಸಬೇಕು ಅಂಥೇಳಿ ಯೋಚನೆ ಮಾಡಿದ್ದೀವಿ. 15ನೇ ತಾರೀಕು, ನಾಡಿದ್ದು ಭಾನುವಾರ, ಜೂನ್ 15ನೇ ತಾರೀಕು ಶಿವಮೊಗ್ಗದ ರವೀಂದ್ರ ನಗರದಲ್ಲಿರ್ತಕ್ಕಂತಹ ಗಣಪತಿ ದೇವಸ್ಥಾನದಲ್ಲಿ ಈ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೀವಿ. ಸಂಜೆ 4:15ರಿಂದ ಪಾಠಶಾಲೆಯ ವಿದ್ಯಾರ್ಥಿಗಳು ಸುಮಾರು 70 ಜನ ಇದ್ದಾರೆ. ಪ್ರಸಾದ್ ಅವರು ಈ ಕಲೆಗೋಸ್ಕರವಾಗಿ ಆನ್ಲೈನಲ್ಲಿ ಒಂದು ಶಿವಮೊಗ್ಗದಲ್ಲಿ 3-4 ಕಡೆಯಲ್ಲಿ ಹೀಗೆ ಆ ಕಲೆಗೋಸ್ಕರ ಶ್ರಮಿಸಿ ಸುಮಾರು ಈಗಾಗಲೇ ಒಂದು ವರ್ಷದಲ್ಲಿ 70ಕ್ಕೂ ಹೆಚ್ಚು ಜನ ಶಿಷ್ಯರನ್ನು ತಯಾರು ಮಾಡಿದ್ದಾರೆ. ಅವರೆಲ್ಲರೂ ಆ ದಿವಸ 4:15ರಿಂದ ಸ್ಟೇಜ್ ಮೇಲೆ ಅಥವಾ ವೇದಿಕೆ ಮೇಲೆ ಕೂತು ತಮ್ಮ ಆ ಅಭ್ಯಾಸವನ್ನು ಪ್ರದರ್ಶನ ಮಾಡ್ತಾ ಇದ್ದಾರೆ. ಅದಾದ ಮೇಲೆ 5:15ಗೆ ಸರಿಯಾಗಿ ಸಭಾ ಕಾರ್ಯಕ್ರಮ ಪ್ರಾರಂಭವಾಗುತ್ತೆ. ಸಭಾ ಕಾರ್ಯಕ್ರಮವನ್ನು ಕನ್ನಡ ಸಂಸ್ಕೃತಿ ಇಲಾಖೆಯ ಸಹ ನಿರ್ದೇಶಕರಾಗಿರ್ತಕ್ಕಂತಹ ಶ್ರೀಯುತ ಉಮೇಶ್ ಅವರು ಆ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಲಿದ್ದಾರೆ. ಮುಖ್ಯ ಅತಿಥಿಗಳಾಗಿ ನಾಡಿನ ಹಿರಿಯ ಗಮಕಿಗಳು, ಹಾಗೆಯೇ ಗಮಕಕ್ಕೋಸ್ಕರವಾಗಿ ಅನೇಕ ಪರಿಶ್ರಮಗಳನ್ನು ಸ್ವೀಕಾರ ಮಾಡಿ ಆ ಕಲೆಯ ಉಳಿವಿಗೆ ಬೆಳವಿಗೆ ಕಾರಣರಾಗಿರ್ತಕ್ಕಂತಹ ಶ್ರೀಯುತ ಎ.ವಿ. ಪ್ರಸನ್ನ ಅವರು, ಡಾಕ್ಟರ್ ಎ.ವಿ. ಪ್ರಸನ್ನ ಅವರು, ಅವರಿಗೆ ಈ ಬಾರಿ ಕುಮಾರವ್ಯಾಸ ಪ್ರಶಸ್ತಿ ಕೂಡ ಲಭಿಸಿದೆ. ಈ ಎಲ್ಲ ಉದ್ದೇಶಗಳನ್ನಿಟ್ಕೊಂಡು ಈ ನಮ್ಮ ವಾರ್ಷಿಕೋತ್ಸವ ಸಂದರ್ಭದಲ್ಲಿ ಅವರಿಗೊಂದು ಅಭಿನಂದನೆಯನ್ನು, ಸನ್ಮಾನವನ್ನು ಮಾಡಬೇಕು, ಅವರ ಆಶೀರ್ವಾದವನ್ನು ತಗೋಬೇಕು ಅಂತ ಹೇಳಿ ನಾವು ತೀರ್ಮಾನ ಮಾಡಿದ್ದೀವಿ. ಅವರಿಗೆ ಅವತ್ತಿನ ಸನ್ಮಾನ ಕಾರ್ಯಕ್ರಮ ಇರುತ್ತೆ. ಮುಖ್ಯ ಅತಿಥಿಗಳಾಗಿ ನಮ್ಮ ಶಿವಮೊಗ್ಗದ ಹಿರಿಯ ನರರೋಗ ತಜ್ಞರಾಗಿರ್ತಕ್ಕಂತಹ ಡಾಕ್ಟರ್ ಶಿವರಾಮ್ ಕೃಷ್ಣ ಅವರು ಆ ಕಾರ್ಯಕ್ರಮದಲ್ಲಿ ಅತಿಥಿಗಳಾಗಿ ಬರ್ತಾ ಇದ್ದಾರೆ. ಹಾಗೆ ಅಧ್ಯಕ್ಷರಾಗಿ ನಮ್ಮ ಪಾಠಶಾಲೆಯ ಅಧ್ಯಕ್ಷರಾಗಿರ್ತಕ್ಕಂತಹ ಶ್ರೀಯುತ ಅಚ್ಯುತ ಅವಧಾನಿಯವರು ಅಲ್ಲಿ ಉಪಸ್ಥಿತರಿರ್ತಾರೆ. ಹಾಗೆ ನಮ್ಮ ಪಾಠಶಾಲೆಯ ಮುಖ್ಯ ಉಪಾಧ್ಯಾಯರಾಗಿರ್ತಕ್ಕಂತಹ ಪ್ರಸಾದ್ ಭಾರದ್ವಾಜ್ ಅವರು ಕೂಡ ಈ ವೇದಿಕೆ ಮೇಲೆ ಉಪಸ್ಥಿತರಿದ್ದು ಕಾರ್ಯಕ್ರಮವನ್ನು ನಡೆಸ್ತಾರೆ. ಈ ಸಭಾ ಕಾರ್ಯಕ್ರಮ ಆದ ನಂತರ, ಸನ್ಮಾನವೆಲ್ಲ ಆದಮೇಲೆ ನಮ್ಮ ಪದ್ಮಶ್ರೀ ಗಮಕಗಂಧರ್ವ ಕೇಶವಮೂರ್ತಿಗಳ ಧ್ವನಿ ಸುರುಳಿಯಲ್ಲಿ ವಾಚನ, ಅದಕ್ಕೆ ವ್ಯಾಖ್ಯಾನವನ್ನು ಸನ್ಮಾನಿತರಾದಂತಹ ಡಾಕ್ಟರ್ ಎ.ವಿ. ಪ್ರಸನ್ನ ಅವರು ವ್ಯಾಖ್ಯಾನದ ಮುಖಾಂತರ ಆ ಕಾರ್ಯಕ್ರಮವನ್ನು ನಡೆಸಿಕೊಡ್ತಾರೆ. ಗಮಕದ ಉಳಿವಿಗೋಸ್ಕರವೇ ಈ ಸಂಸ್ಥೆಯನ್ನು ಮಾಡಿರೋದ್ರಿಂದ ತಾವೆಲ್ಲರೂ ಕೂಡ ತಮ್ಮ ತಮ್ಮ ಪತ್ರಿಕೆಗಳಲ್ಲಿ ಈ ಕಾರ್ಯ ಬಗ್ಗೆ ವಿಶೇಷವಾದಂತಹ ಒಂದು ವಿಧವಾದಂತಹ.